ಎಲ್ರಿಗೂ ನನ್ನ ನಮಸ್ಕಾರ. ಮುಖ್ಯವಾಗಿ ಹೇಳಬೇಕು ಅಂದರೆ Mandya Shivalingu comedy show ಎಂಬ ಯೂಟ್ಯೂಬ್ ಚಾನಲ್ನ ಎಲ್ಲ ಸಬ್ಸ್ಕ್ರೈಬರ್ ದೇವರುಗಳಿಗೆ ಈ ನಿಮ್ಮ ಮಂಡ್ಯ ಶಿವಲಿಂಗು ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಹಾಗೂ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲಿಗೆ ಮುಗಿಸ್ತಾವನೆ ಅನ್ಕಂಡ್ರಾ? ಇಲ್ಲ, ಈಗ ಶುರು ಮಾಡ್ತಾ ಇದ್ದೀನಿ.
有人，
ಸ್ನೇಹಿತರೆ, ಇವತ್ತು ಈ ವಿಡಿಯೋನ ಮಾಡುವಂಥ ಅವಶ್ಯಕತೆ ಇರಲಿಲ್ಲ, ಆದರೂ ಮಾಡಿದ್ದೀನಿ. ಯಾಕೆ ಗೊತ್ತಾ? ನಾನು ಹೋದ ಕಡೆ ಬಂದ ಕಡೆ ಶಿವಲಿಂಗರೇ ನಿಮಗೆ ಯೂಟ್ಯೂಬಿಂದ ದುಡ್ಡು ಬಂತಾ, ಶಿವಲಿಂಗರೇ ನಿಮಗೆ ಯೂಟ್ಯೂಬಿಂದ ಹಣ ಬರ್ತಾ ಇದೆಯಾ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅವತ್ತು ನಾನು ನಿಮಗೆ ಹೇಳ್ತಾ ಇದ್ದೆ, ಯೂಟ್ಯೂಬಿಂದ ಹಣ ಬಂದಾಗ ನಾನು ನಿಮ್ಗೆ ತಿಳಿಸ್ತೀನಿ, ಸದ್ಯಕ್ಕೆ ನಾನು ಇನ್ನೂ ಯೂಟ್ಯೂಬಿಂದ ದುಡ್ಡು ಅರ್ನ್ ಮಾಡೋದಕ್ಕೆ ನಾನು ಇನ್ನೂ ಎಲಿಜಿಬಲ್ ಆಗಿಲ್ಲ ಅಂತ ನಾನು ನಿಮ್ಗೆ ಅವತ್ತು ಹೇಳಿದ್ದೆ. ಆದರೆ ಆ ದಿವಸ ಇವತ್ತು ಬಂದಿದೆ. ಹಾಗಾದರೆ ನನಗೆ ಯೂಟ್ಯೂಬಿಂದ ದುಡ್ಡು ಬಂತ? ಬಂದಿದ್ರೆ ಎಷ್ಟು ಬಂತು ಅಂತ ತಿಳ್ಕೊಳ್ಳೋಕ್ಕೆ ನಿಮಗೆಲ್ಲ ಕುತೂಹಲ ಆಗಿದೆಯಲ್ಲ? ಖಂಡಿತ ಖಂಡಿತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಮತ್ತು ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡ್ರೆ ನಾನು ಅಪ್ಲೋಡ್ ಮಾಡೋಂಥ ವೀಡಿಯೋಗಳೆಲ್ಲ ನಿಮ್ಮ ಕೈ ಸೇರುತ್ತೆ, ತಕ್ಷಣವೇ ನೋಡ್ಬೋದು ನೀವು. ಹಾಗೂ ನಾನು ಮಾಡೋಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮಾಡಿದ್ರಾ? ಸರಿ, ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಿಜವಾಗ್ಲೂ ನನಗೆ ಇವತ್ತು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಯಾಕೆಂದರೆ ಈ ನನ್ನ ಖುಷಿಗೆ ಕಾರಣ ನೀವೇ. ಅರೆ, ನನ್ನ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ದೆ ಇನ್ನೇ ಜೊತೆ ಹಂಚ್ಕೊಳ್ಳಿ ನಾನು. ಹಾಂ, ನೀವೇ ಹೇಳಿ, ನನ್ನ ಖುಷಿಗೆ ಕಾರಣ ನೀವೇ ತಾನೇ? ಹಾಂ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಹರಕೆ, ನಿಮ್ಮ ಆಶೀರ್ವಾದ ಇದೆಲ್ಲ ಇದ್ದಿದ್ದರಿಂದ ತಾನೇ ಇವತ್ತು ನಾನು ಏನೋ ಒಂದು ಸಣ್ಣದಾಗಿ ಸಾಧನೆ ಮಾಡಿದ್ದೀನಿ ಅಂದರೆ ಅದಕ್ಕೆ ಕಾರಣ ನಿಮ್ಮ ಆಶೀರ್ವಾದನೇ ತಾನೇ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಯೂಟ್ಯೂಬಲ್ಲಿ ದುಡ್ಡು ಅರ್ನ್ ಮಾಡಬೇಕು ಅಂದರೆ ಒಂದು ಸಾವಿರ subscriber, four thousand watch hour complete ಆಗಬೇಕು. ಇದಾದ್ರೇ ನಾವು ಯೂಟ್ಯೂಬಿಂದ ದುಡ್ಡನ್ನ ಅರ್ನ್ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀವಿ. ಆಗ ನಮ್ಮ ಚಾನಲ್ಲು ಮಾನಿಟೈಸನ್ ಆನ್ ಆಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸನ್ ಆನ್ ಆದಮೇಲೆ ಗೂಗಲ್ ಆ್ಯಡ್ಸೆನ್ಸ್ ಅಂತ ಈ ಲೆಟ್ರು ನಮ್ಮ ಅಡ್ರೆಸ್ಸಿಗೆ ಬರುತ್ತೆ ನೋಡಿ.
ನೋಡಿದ್ರಾ? ಆಮೇಲೆ ಇದರಲ್ಲಿ ಈ ರೀತಿ ಆರು ಸಂಖ್ಯೆಗಳಿರ್ತವೆ. ನೋಡಿದ್ರಾ? ಹಾಂ, ಈ ಥರ ಆರು ಸಂಖ್ಯೆಗಳಿರ್ತವೆ ಈ ಲೆಟ್ರಲ್ಲಿ. ನೋಡಿ, ನನ್ನ ಅಡ್ರೆಸ್. ಈ ಆರು ಸಂಖ್ಯೆಗಳನ್ನು ನಾವು ಆ ಇಮೇಲ್ ಅಡ್ರೆಸ್ನಲ್ಲಿ ತುಂಬಬೇಕು. ಈ ಲೆಟ್ರ್ ಕೈ ಸೇರಿದ ಮೇಲೆ ನಮಗೆ ನೂರಕ್ಕೆ ನೂರು ದುಡ್ಡು ಬಂದಂಗೆ ಯೂಟ್ಯೂಬಿಂದ, ಆಯಿತಾ? ಈ ನನಗೆ ಲೆಟ್ರು ಒಂದು ವಾರದಿಂದ ಬಂತು. ಒಂದು ವಾರ ಆದಮೇಲೆ ಅಮೌಂಟು ಕೂಡ ಬಂತು. ಅರೆ, ಯೂಟ್ಯೂಬಿಂದ ದುಡ್ಡು ಎಷ್ಟು ಬಂತು ಅಂತ ಹೇಳ್ದೇನೆ ತಲೆ ತಿಂತವನೇ ಅನ್ಕೋತೀರಾ? ಹೇಳ್ತೀನಿ. ಆದರೆ ದುಡ್ಡು ಎಷ್ಟು ಬ ಬಂತು ಅಂತ ನಿಖರವಾಗಿ ನಾವು ಹೇಳೋ ಹಾಗಿಲ್ಲ. ಹ್ಞೂ ಆದ್ರೂ ನಿಮ್ಮ ಸಮಾಧಾನಕ್ಕೋಸ್ಕರ ಹೇಳ್ತೀನಿ ಎಷ್ಟು ಬಂತು ಅಂತ. ನೋಡಿ ಫ್ರೆಂಡ್ಸ್, ನನಗೆ ಕಳೆದ ತಿಂಗಳದು ಅಮೌಂಟು ಅಮೇರಿಕನ್ ಡಾಲರ್ ಪ್ರಕಾರ ನೂರ ಹತ್ತೊಂಬತ್ತು ಡಾಲರ್ ಬಂದಿದೆ. ಓಕೆನಾ? ಎಷ್ಟು ಹೇಳಿ? ನೂರ ಹತ್ತೊಂಬತ್ತು ಡಾಲರ್ಸ್ ಬಂದಿದೆ. ಅದನ್ನು ನಮ್ಮ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದಾಗ ಎಷ್ಟು ಅಮೌಂಟ್ ಆಗುತ್ತೆ ಅಂತ ನೀವೇ ಲೆಕ್ಕಾಚಾರ ಮಾಡಿ ನೋಡಿ. ಹಾಂ, ಆಯಿತಾ? ಕೊನೆಯದಾಗಿ ಏನಪ್ಪ ಹೇಳ್ತೀನಿ ಅಂದರೆ, Mandya Shivalingu comedy show ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋಗಳು ಬರ್ತಾ ಇರ್ತವೆ, ನೀವು ನೋಡ್ತಾ ನಗ್ತಾ ಇರ್ತೀರ. ಇದೇ ನನ್ನ ಆಸೆ.